ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರ್ರಿ? ಆರಾಮದಿರತ್ತ ಅನ್ಕೋತೇನೆ ರೀ. ಇವತ್ತು ನಾನು ಜೋಳದ ರೊಟ್ಟಿ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡಕತ್ತೀನಿ. ಈ ಜೋಳದ ರೊಟ್ಟಿ ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ಒಂದು ವಿಡಿಯೋ ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ಬರ್ರಿ, ಯಾವ ಥರ ಮಾಡೋದಂತೇಳಿ ತೋರಿಸ್ತೇನೆ ರೀ. ಇದು ನಮ್ಮ ಬೆಳಗಾವಿ ಜಿಲ್ಲಾ ಈ ಕಡೆ ಸೈಡ್ ಮಾಡೋ ರೀತಿನ ರೊಟ್ಟಿ ರೀ. ಯಾಕಂದ್ರೆ ಬೇರೆ ಬೇರೆ ಜಿಲ್ಲಾ ಕಡೆ ಒಂಥರ ಬೇರೆ ಬೇರೆ ಮಾಡ್ತಾರೆ ರೀ. ನಮ್ಮ ಜಿಲ್ಲೆ ಒಳಗೆ ಯಾವ ಥರ ಮಾಡ್ತೀವಂತೇಳಿ ತೋರ್ಸಾಕತ್ತೀನಿ ರೀ. ಈಗ ನೋಡ್ಬೋದು, ಒಂದು ಸಣ್ಣ ಪಾತ್ರೆದಾಗ ನಾನು ನೀರು ಹಾಕೀನಿ ರೀ. ನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ನಂತರ ಇಲ್ಲಿ ನಾನು ಇದು ಪರಾತ್ ರೀ. ಪರಾತ್ನ್ಯಾಗ ನಮ್ಗೆ ಎಷ್ಟು ರೊಟ್ಟಿ ಬೇಕಿರಲ್ಲ ಅಷ್ಟು ಹಿಟ್ಟನ್ನು ಚಾಣ್ಸಿ ಇಟ್ಕೊಂಡೇನು. ಅದ್ರೊಳಗೆ ಗೋಲು ಮಾಡೇನ್ರಿ. ಅದ್ರೊಳಗೆ ನೀರು ಹಾಕಿ ಈ ಥರ ಎಲ್ಲವನ್ನ ಕಲ್ಸ್ಕೋಬೇಕ್ರಿ. ಇದು ನಮ್ಮ ಕಡೆ ಜಿಗಟ ಹಾಕೋದಂತಾರ್ರಿ. ರೊಟ್ಟಿ ಮಾಡೋಕೆ ಜಿಗಟ ಹಾಕೋದಂತಾರು. ಆಗ ನೀವು ಅಲ್ಲಿ ಪ್ಲೇಟ್ದಾಗ ಕೂಡ ನೋಡ್ಬೋದು, ನಾನು ಸ್ವಲ್ಪ ರೊಟ್ಟಿ ತಟ್ಟಕ್ಕೆ ಒಣದ ಹಿಟ್ಟನ್ನು ಕೂಡ ಒಂದು ಪ್ಲೇಟ್ದಾಗ ಹಾಕಿ ಇಟ್ಕೊಂಡೇನ್ರಿ. ಇವಾಗ ನಾನು ಏನೇನು ಮಾಡಕತ್ತೀನ್ರಲ್ಲ ಅದೆಲ್ಲ ನಿಮ್ಗೆ ಕಾಣ್ಸಕತ್ತೈತಿ. ನಾನು ಹೇಳ್ಕೊತ ಹೋಗ್ತೇನೆ ರೀ, ನೀವು ಕೇಳ್ಕೋತ ನೋಡ್ಕೋತ ಹೋಗ್ರಿ. ಈಗ ನೋಡ್ಬೋದು, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಹಿಟ್ಟನ್ನ ನಾನು ಕಲಸ್ಕೊತಾ ಇದ್ದೀನಿ. ನಮ್ಮ ಕಡೆ ನಾದೋದಂತಾರ್ರಿ. ಒಮ್ಮೆ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ಹಿಟ್ಟನ್ನು ನಾದ್ಕೋಬೇಕು. ನಮ್ಮ ಕಡೆ ಹೆಂಗಂದ್ರೆ ರೊಟ್ಟಿ ಮಾಡಕ್ಕೆ ಬತ್ತಂದ್ರೆ ಎಲ್ಲ ಅಡುಗೆ ಬಂದಂಗೆ ರೀ. ಹೆಣ್ಮಕ್ಳಿಗೆ ರೊಟ್ಟಿ ಮೊದಲು ಬರ್ಬೇಕ್ರಿ. ರೊಟ್ಟಿ ನಮ್ಮ ಕಡೆ ಅಂತೂ ರೊಟ್ಟಿನ ಊಟ ಬೇಕ್ರಿ. ಮೊದಲು ರೊಟ್ಟಿ ಇದ್ರನ ಊಟ ಚಂದ ರೀ. ಊಟ ರೊಟ್ಟಿ ಇಲ್ಲ ಅಂದ್ರೆ ಊಟ ಅಲ್ರಿ ನಮ್ಮ ಕಡೆ. ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈಗ ನಾದ್ಕೋಬೇಕ್ರಿ. ಇದು ಒಂದು ಏನಂದ್ರೆ ರೀ, ನೀವು ಎಷ್ಟು ಚಂದ ನಾದ್ಕೋತೀರಿ ನೋಡ್ರಿ ಹಿಟ್ಟು, ಅಷ್ಟು ರೊಟ್ಟಿ ನಿಮ್ಗೆ ತಟ್ಟಾಕು ತುಂಬ ಈಸಿಯಾಗಿ ಬರ್ತೈತಿ. ಹಾಗೆ ರೊಟ್ಟಿ ಕೂಡ ಉಬ್ಬುತ್ತಾವು ಮತ್ತು ಸಾಫ್ಟ್ ಆಗ್ತೈತಿ. ಮೇನ್ ಅಂದ್ರೆ ನಾವು ಇಲ್ಲಿ ಜಿಗಟ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೋತೀವ್ರಲ್ಲ, ಅದು ಮೇನ್ ರೀ. ಈಗೇನು ನೋಡ್ರಿ ನಾದತ್ತೇನು, ಇದು ನಮ್ಮ ಕಡೆ ಚರ ಚರ ನಾದೋದು ಅಂತಾರೆ. ಈ ಥರ ನೀವು ನಾದ್ಕೋಬೇಕು. ಒಂದು ಸ್ವಲ್ಪ ಸ್ವಲ್ಪ ರೀ ಕೈಗೆ ನೀರು ಹಚ್ಕೊಂಡು ಹದವಾಗಿ ನಾದ್ಕೋಬೇಕು. ಭಾಳ ಅಳಕು ಭೀ ನಾದಬಾರ್ದು, ಭಾಳ ಗಟ್ಟಿ ಭೀ ನಾದಬಾರ್ದು ರೀ. ನೋಡ್ಬೋದು ಹಿಟ್ಟು ಎಷ್ಟು ಸಾಫ್ಟ್ ಐತ್ರಿ. ಈಗ ನಾನು ಅರ್ಧ ತೆಗೆದಿಟ್ಟೇನಿ ರೀ, ಸ್ವಲ್ಪ ಅರ್ಧ ನಿಮ್ಗೆ ತೋರ್ಸಕತ್ತೀನಿ ರೀ. ಇವಾಗ ನಿಮ್ಗೆ ಎಷ್ಟು ದೊಡ್ಡ ಬೇಕಲ್ಲ, ಎಷ್ಟು ಸಣ್ಣ ಬೇಕು ಅಷ್ಟಷ್ಟು ನೀವು ಕೈಯಿಂದ ಈ ಥರ ನೋಡ್ರಿ ಉಳ್ಳೆಗಳನ್ನು ಮಾಡ್ಕೋರಿ. ಈಗ ನಾ ಏನು ಪಾತ್ರೆ ತೊಗೊಂಡಿಲ್ಲ ಜಗಟದಾಗ, ಅದ್ರೊಳಗೆ ಒಂದು ಸ್ವಲ್ಪ ತಣ್ಣೀರು ಹಾಕಿ ಒಂದು ಕಾಟನ್ ಬಟ್ಟೆ ಹಾಕಾಕತ್ತೇನಿ. ಇದು ನಿಮ್ಗೆ ಆಮೇಲೆ ಗೊತ್ತಾಗ್ತೈತಿ ಅದು ಯಾತಕ್ಕಂತ ಹೇಳಿ. ಸಾಕಷ್ಟು ಜನಗೂ ರೊಟ್ಟಿ ಮಾಡೋದು ಗೊತ್ತು ರೀ, ಬಟ್ ಆದರೂ ಕೂಡ ನಾನು ಹೇಳಾಕತ್ತೀನಿ ರೀ. ನನಗೆ ಕೆಳಗಡೆ ಕೂಡ ಒಂದು ಬಟ್ಟೆ ಹಾಸೀನಿ ರೀ. ಯಾಕಂದ್ರೆ ಸೌಂಡ್ ಭಾಳ ಬರ್ತೈತಿ. ಅದ್ರ ಸಂಬಂಧ ಮತ್ತು ಹೋಳ್ಗೆ ಮನೆ ಏನೈತ್ರಲ್ಲ ಇದು ಜರಿಯಂಗಿಲ್ಲ. ಈಗ ನೋಡ್ಬೋದು, ಒಣ ಹಿಟ್ಟ ಕೆಳಗೆ ಒಂದು ಸ್ವಲ್ಪ ತೊಗೊಂಡ ಈ ಥರ ನೋಡ್ರಿ, ಮೊದಲು ಒಂದು ಕೈಯಿಂದ ತಟ್ಟಬೇಕು. ಒಂದು ಕೈಯಿಂದ ಆ ಏನು ರೌಂಡ್ ಶೇಪ್ ಇರ್ತೈತ್ರಿ ಅದಕ್ಕೆ ಹಚ್ಚಿರ್ಬೇಕ್ರಿ ಕೈ. ಯಾಕಂದ್ರೆ ಗೋಲ ಬರಬೇಕು ಮತ್ತು ರೊಟ್ಟಿ ಮೂಗಿಗಿಸೋದು ಅಂತಾರೆ ನಮ್ಮ ಕಡೆ, ಹಿಂಗೆ ಸೀಳ್ದಂಗೆ ಆಗ್ತೈತಿರ್ಲ ಆದ್ರಿ ಆ ಥರ ಆಗಂಗಿಲ್ಲ. ಮತ್ತು ನೋಡ್ರಿ, ನಾವು ರೊಟ್ಟಿ ಏನು ಹಿಟ್ಟು ತೊಗೊಂಡಿನ್ರಲ್ಲ ಮಾಡಕ್ಕೆ ಎಷ್ಟು ಚಂದ ನಾದಿರ್ತಿರ್ಲಿ, ಆವಾಗ ನಿಮ್ಗೇನು ರೊಟ್ಟಿ ತಟ್ಟಕ್ಕೂ ಕಷ್ಟ ಆಗಂಗಿಲ್ಲ, ರೊಟ್ಟಿ ಎಲ್ಲಿಯೂ ಹರಿಯಂಗಿಲ್ಲ ಕೂಡ, ಮೂಗು ಕೂಡ ಏನಂತಾರೆ, ಮೂಗು ನಮ್ಮ ಕಡೆ ಮೂಗಿಗಿಸೋದು ಅಂತಾರೆ ರೀ, ಅದು ಕೂಡ ಆಗಂಗಿಲ್ಲ. ನೋಡ್ರಿ ಎಷ್ಟು ಆರಾಮ್ಸೆ ಆಗ ದೊಡ್ಡದಾಯ್ತು ರೀ. ಈ ಕಡೆ ತವಾ ಕೂಡ ಕಾಯಕ್ಕೆ ಇಟ್ಟೀನಿ ರೀ. ತವಾ ಫುಲ್ ಕಾಯ್ಬೇಕ್ರಿ, ರೊಟ್ಟಿ ಮಾಡೋಕೆ ಅಷ್ಟು ಜರಕ್ಕಾದ್ರೆ ನಡೆಯಂಗಿಲ್ಲ, ಫುಲ್ ಕಡಕ ಕಾಯ್ಬೇಕು. ಇವಾಗ ಕಾದೈತ್ರಿ, ಫುಲ್ ಜೋರು ಇಟ್ಟನ ರೊಟ್ಟಿ ಫಸ್ಟ್ ಸ್ಟಾರ್ಟಿಂಗ್ ಜೋರೇ ಇಡ್ಬೇಕ್ರಿ ಗ್ಯಾಸ. ಹಾಕಿದ ನಂತರ ಏನು ತೋರ್ಸಿನ್ರಿಲ್ಲ ನಿಮ್ಗೆ ನೀರು ಆವಾಗಲೇ, ಅದನ್ನ ಸ್ವಲ್ಪ ಮೇಲ್ಗಡೆ ಹಾಕ್ಸ್ಬೇಕು. ಅದು ಸ್ವಲ್ಪ ಆರಿದ ನಂತರ ಮತ್ತು ತಿರುವಿ ಹಾಕ್ಬೇಕ್ರಿ. ಇವಾಗ ಇದು ಬೇಯ್ಬೇಕ್ರಿ. ಸ್ವಲ್ಪ ಕೆಳಗಡೆ ಸೈಡ್ ಕೂಡ ಬೇಯ್ದ ನಂತರ ನೀವು ಸ್ವಲ್ಪ ಕೈ ಹೆಚ್ಚಿರ ಸಾಕ್ರಿ, ಅದು ಗುರ್ತಾಗ್ತೈತಿ. ಅದು ಚೆನ್ನಾಗಿ ಬೇಯ್ದಿತ್ತಂದ್ರೆ ನಿಮ್ಗೆ ಬರ್ತೈತ್ರಿ ಅದು ತವಾ ಬಿಟ್ಟ. ನೋಡ್ರಿ ಆರಾಮ್ಸೆ ಬತ್ತು. ಇನ್ನೊಂದು ಸ್ವಲ್ಪ ಎಲ್ಲಾದರೂ ಹಸಿ ಇತ್ತಂದ್ರೆ ಸ್ವಲ್ಪ ಈ ಕಡೆ ಸರ್ಸ್ಬೇಕ್ರಿ. ಇನ್ನು ಮತ್ತೊಂದು ಬದಿಗೆ ಮತ್ತು ಹೊಳಿಸಿ ಹಾಕೋದಂತಾರೆ ರೀ, ಹಾಕಬೇಕು. ನೋಡ್ಬೋದು ರೀ ರೊಟ್ಟಿ ಎಷ್ಟು ಚಂದ ಉಬ್ಬಿ ಬರೈತಿ. ನಾನು ಇಲ್ಲಿ ಒಂದು ದಿಪ್ಪಂದ ಕರ್ಚಿಪ್ ತೊಗೊಂಡೇನಿ ರೀ. ನೀವು ಎಲ್ಲಿ ಬೇಯ್ದಿರಂಗಿಲ್ಲ ಅಲ್ಲಿ ಸ್ವಲ್ಪ ಒತ್ತೈತಿ ಬೇಯಿಸೋದ, ಇಲ್ಲಾಂದ್ರೆ ಆರಾಮ್ಸೆ ಉಬ್ಬಿತ್ತಂದ್ರೆ ಚೆನ್ನಾಗಿನೇ ಬೇಯ್ತೈತ್ರಿ. ಈ ಕಡೆ ನಾನು ನಿಮ್ಗೆ ಮತ್ತೊಂದು ರೊಟ್ಟಿ ತೋರ್ಸಾಕತ್ತೇನು ರೀ. ಆ ಕಡೆ ಬೇಯಿಸ್ಕೋತನ ರೊಟ್ಟಿ ಈ ಕಡೆ ತಟ್ಕೋಬೇಕ್ರಿ. ಇಲ್ಲ ಒಂದು ಬೇದ ನಂತರ ಮತ್ತೊಂದು ತಟ್ತೇನಂದ್ರೆ ಹಂಗಾದ್ರೆ ರೊಟ್ಟಿ ಆಗಂಗಿಲ್ಲ ಬೇಗ ಬೇಗ. ಒಂದು ಕಡೆ ಈ ಕಡೆ ತಟ್ಕೋತ ಇಟ್ಕೋಬೇಕು. ನೀವು ಆ ಕಡೆ ಭೀ ಬೇಯಾಯ್ತಿಲ್ಲೋ ಆ ಕಡೆ ಭೀ ಲಕ್ಷ ಇಡಬೇಕು, ಈ ಕಡೆ ಭೀ ನೀವು ರೊಟ್ಟಿ ತಟ್ಟೋ ಕಡೆ ಕೂಡ ಲಕ್ಷ ಇರ್ಬೇಕ್ರಿ. ರೊಟ್ಟಿ ಹೆಂಗೆ ರೀ ಸಣ್ಣಾಗಿರ್ತಾಯಿಂದ ನೀವು ಕಲ್ತ್ರೆ ಭಾಳ ಈಜಿ ರೀ. ದೊಡ್ಡವ್ರು ಆದ ನಂತರ ಕಲಿತೇನಂದ್ರೆ ಒಂದು ಸ್ವಲ್ಪ ಕಷ್ಟ ಆಗ್ತೈತೆ ರೀ. ಸಣ್ಣಾಗಿರ್ತಾಗ ನಾವು ಹೆಂಗೂ ಮಾಡ್ರೆ ಭೀ ನಡಿತೈತೆ ರೀ. ಬಟ್ ಮದುವೆ ಆದ ಬಳಿಕ ನಾವು ರೊಟ್ಟಿ ಮಾಡೋ ತನಕ ಯಾರೂ ಉಪವಾಸ ಕೂಡ್ರಂಗಿಲ್ಲ. ಆದಷ್ಟು ಹೆಣ್ಮಕ್ಳು ಸಣ್ಣ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಉಳ್ಳಿ ಕೊಟ್ಟು ಕೊಟ್ಟು ಮಾಡಕ್ಕೆ ಕಲಿಸೋದು ರೀ. ನೋಡಿರಿ ಇವಾಗ ಮತ್ತಾಯಿತು. ಇವಾಗ ಮತ್ತೆ ಹಾಕ್ತಾಯಿದ್ದೀನಿ. ನಾ ಈ ಕಡೆಯಲ್ಲಿ ನೀರೇನು ಹಚ್ಚೋದ್ಕೆ ನೋಡ್ತಾ ಒಂದು ಸೈಡ ನಾವು ತಟ್ಕೋಬೇಕ್ರಿ. ನೋಡ್ರಿ ಇವಾಗ ಇದು ಕೂಡ ಬೇಯಬೇಕು. ಮತ್ತು ಇನ್ನೊಂದು ಹೇಳ್ತೇನೆ ರೀ, ಕೆಲವೊಂದು ಕಡೆ ಕೆಲವೊಬ್ರಿಗೆ ಹೆಂಗೆ ರೀ ದಿಪ್ಪ ಬೇಕಾಗ್ತೈತಿ ರೀ ರೊಟ್ಟಿ ರೀ, ಕೆಲವೊಬ್ರಿಗೆ ಅಗದಿ ತಿಳು ಬೇಕಾಗ್ತೈತಿ ರೀ. ಎಲ್ಲ ಅವ್ರವ್ರಿಗೆ ಹೆಂಗೆ ಬೇಕು ಹಂಗೆ ರೊಟ್ಟಿ ಮಾಡ್ಕೋತಾರೆ ರೀ. ನಮ್ಮ ಕಡೆ ಅಂತೂ ತಿಳುವ ಬೇಕ್ರಿ ರೊಟ್ಟಿ.
ನೋಡ್ರಿ, ತಿಳುವ ಈ ಥರ ಚಂದ ತಟ್ರಿ ಅಂದ್ರೆ ಆರಾಮ್ಸೆ ಎಲ್ಲ ರೊಟ್ಟಿಗಳು ಉಬ್ಬಿ ಬರ್ತಾವ್ರಿ. ಮತ್ತೇನು ಕಟ್ಟಿರೋದು ಏನೂ ಆಗಂಗಿಲ್ಲ, ಸಾಫ್ಟಾಗಿ ಇರ್ತಾವ್ರಿ. ಇನ್ನೊಂದೇನು ಹೇಳಬೇಕಾಗಿತ್ತು ರೀ ನಾನು, ಜೋಳದಾಗೂ ಮತ್ತು ಭಾಳ ನಮ್ನಿದಾವ್ರಿ. ಶಾಳು ಜೋಳದವು, ಜವಾರಿ ಜೋಳ ಒಂದು ಸ್ವಲ್ಪ ಕಪ್ಪು ಇರ್ತಾವ್ರಿ. ತುಂಬ ಥರದ ಜೋಳಗಳ್ದಾವ್ರಿ. ನಾನಿಲ್ಲಿ ನಿಮ್ಗೆ ಬಿಳಿ ಜೋಳದ ಅಂದ್ರೆ ಶಾಳು ಜೋಳ ರೊಟ್ಟಿ ಮಾಡಿ ತೋರ್ಸಾಕತ್ತೀನಿ ರೀ. ಕೆಲವೊಬ್ರು ನೀವು ಗ್ಯಾಸ್ ಕಟ್ಟಿ ಮೇಲೆ ಕೂಡ ತಟ್ಬೋದು ಅಥವಾ ಪರಾತ್ನ್ಯಾಗ ಕೂಡ ತಟ್ಬೋದು ರೀ. ನಿಮ್ಗೆ ಹೆಂಗೆ ಅನುಕೂಲ ಆಗ್ತೈತ್ಲೆ ಹಂಗೆ ನೀವು ರೊಟ್ಟಿನ ತಟ್ಕೋಬೋದು ರೀ. ನಾನು ಹೋಳ್ಗೆ ಮನೆ ಮೇಲೆ ನಂಗೆ ತಟ್ಟಾಕ ಬರೋಬ್ಬರ ಅನಿಸ್ತೈತಿ. ನಾವು ಮೊದಲಿಂದ ಭೀ ಹೋಳ್ಗೆ ಮನೆ ಮೇಲೆ ತಟ್ತೀನಿ ರೀ. ಹೆಂಗೆ ಬಂದಾವ್ರಿ ರೊಟ್ಟಿ ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿರಿ. ರೊಟ್ಟಿ ಇಷ್ಟ ಆಯ್ತತ್ತ ಅನ್ಕೋತೀನಿ ರೀ. ರೊಟ್ಟಿ ನಂಗೆ ಬರುಲತ್ತ ಅಂತೀರಿ, ಬಟ್ ರೊಟ್ಟಿ ನಾ ಚಿಕ್ಕ ವಯಸ್ಸಿನಿಂದ ಕಲ್ತೇನೆ ರೀ. ತುಂಬ ಚೆನ್ನಾಗಿ ಮಾಡ್ತೀನಿ ರೀ ರೊಟ್ಟಿ. ನಾನು ಮಾಡೋ ರೊಟ್ಟಿ ನನಗಂತೂ ತುಂಬ ಅಂದ್ರೆ ತುಂಬಾ ಇಷ್ಟ ರೀ. ನಿಮ್ಗೆ ಈ ರೊಟ್ಟಿ ವಿಡಿಯೋ ಇಷ್ಟ ಆಯ್ತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.